ಈ ಹೂವ ಹುಡುಗಿದ್ದ ಹುಡುಗಿದ್ದಂಗ ಹುಡುಗಿ ಯಾವಾಗ ಬಾಡ್ತತೋ ಯಾವಾಗ ಅರಳ್ತತೋ ಅನ್ನೋದು ಗೊತ್ತಾಯಿಲ್ಲ.
Okay, thank you.
ಹಿಂಗಾಗಿ ಹುಡುಗರಿಗೆ ಒಂದು ಮಾತು ಹೇಳಾಕ ಬಯಸ್ತ ನಾನು. ರೊಕ್ಕಿದ್ರ ಹುಡುಗಿಯರ ಲವ್ ಮಾಡ್ರಿ, ರೊಕ್ಕಿದ್ರ ಹುಡುಗಿ, ಹುಡುಗಿದ್ರ ರೊಕ್ಕ.
Okay, thank you.
ಇದನ್ನೆಲ್ಲ ಮಾಡಿ ಇದನ್ನ ಬಾಡಿದು ಹಾಕೊಂಡು ನಾವು ಕೊಳ್ಳ ಹಾಕೊಂಡು ಇಲ್ಲಿಗೆ ಬಂದೀವಿ. ಅದಕ್ಕಾಗಿ ಆ ಹುಡುಗಿ ಸಲುವಾಗಿ ಒಂದು ಇದು ಕಡೆಯಿಂದ ಒಂದು ಹಾಡ. ರೊಕ್ಕ ರೂಪಾಯಿ ಸಾಕಟ ಖರ್ಚ ಮಾಡಿನಿ ಅಕಿಗಾಗಿ, ಸಿಕ್ಕಂಗಿ ಸಾಲ ಮಾಡಿ ಕುಂತನ ನಾನು ಮೂಲಿಗೆ. ರೊಕ್ಕ ರೂಪಾಯಿ ಸಾಕಟ ಖರ್ಚ ಮಾಡಿನಿ ಅಕಿಗಾಗಿ, ಸಿಕ್ಕಂಗ ಸಾಲ ಮಾಡಿ ಕುಂತನ ನಾನು ಮೂಲಿಗೆ. ಮನಸ್ಸಿನ ಮನಸ್ಸಿನ ತಿಳಿವಾತ. ಹೋಲ್ ಬಿಡ್ರಿ, ಹಾಡಂತೂ ಹಾಡ್ಬೇಕಂತ ಮಾಡಿದ್ದು ಬ್ಯಾಡ, ಭಯಾಕತ್ತಾರ ಹಿಂದಿದ್ದಾರು.
ನಿನ್ನ ಸಾಬೂನು ಸ್ಲೋನಾ?
ಓ ಸೊ ನೈಸ್. ಅದಂಗ ನಾವು ಈ ವರ್ಷ ಗ್ರಾಮ ಪಂಚಾಯತಿ ಮೆಂಬರ್ ಆದ ಬಳಕ, ಬೋಳ್ಸಿಲ್ಕಿ ಪಂಚಾಯತಿ ಮೆಂಬರ್ ಆದ ಬಳಕ ಇನ್ನ ನಾಲ್ಕೈದು ತಿಂಗಳಾಗಿಲ್ರಿ. ಅಕ್ಕಾಡಿದ ಸಂಘಗೌಡ್ರು ಬರ್ತಾರೋ, ಇದನ್ನ ಯಾಕೆ ಮಾಡಿಲ್ಲೋ ಮಗನ ಗಟ್ರತಾರ. ಅಕ್ಕಾಡಿದ ಸಿರಾಸ ಬರ್ತಾನೋ, ಯಾಕೋ ನಮ್ಮ ಕಡೆದ ರೋಡ ಮಾಡಿಲತ್ತಾನ. ಆಮೇಲೆ ರಯ್ಯ ಚೇರ್ಮನ್ ಮಾಜಿ ಎಸ್ ಡಿ ಎಂ ಸಿ ಅಧ್ಯಕ್ಷರವರು, ಯಾಕೋ ಊರಾನ ಕೆಲಸನ ಮಾಡವಲ್ಲತ್ರ ಅಕ್ಕರೆ ಮೆಂಬರ್ಗಳು ಏನ್ರೆ ಮಾಡಾಕತ್ತಿರೋ ಊರಾಗ ತಾವು ಮತ್ತಾನ. ಅಲ್ರಿ, ನಾವ್ ಏನ್ರೆ ಮಾಡ್ಬೇಕ್ರಿ ಮೆಂಬರ್ಗಳು, ಇನ್ನ ಐದ್ ತಿಂಗಳಾಗಿಲ್ಲ. ಅಂತದ್ರಾಗ ಒಬ್ರಾಗ ಒಬ್ರಾಗ ಅದ್ರಾಗ ಗಟ್ರ ನೀರ್ ನಿಂತಾವ್, ಗಟ್ರ ನೀರ್ ತೆಗ್ಯಾರಿಲ್ಲ. ಅದ್ರಾಗ ನಮ್ಮ ಓಣ್ಯಾಗ್ರೆ ಹೇಳದ್ ಹೇಳ್ಬಾರ್ದು, ಒಟ್ಟ ಹೇಳ್ಬಾರ್ದು. ಎರಡು ದಿವಸ ನೀರ್ ನಿಂತ ಅಂದಾಗ ನಮ್ಮ ಮನೆಗೆ ಬಂದ್ಬಿಡ್ತಾರೆ ಹೊರಸಲ್ಕ. ಏ ಕರಸ ರಮ್ಯಾನ, ಎಲ್ಲಿದ ಮಗ ರಮ್ಯಾ? ಎಂಟು ದಿವಸ ಆತ ನೀರ್ ಇರ್ತೈತಿ ಗಟ್ರನ್ಯಾಗ, ಗೊಬ್ಬತ್ ನಾರಾಯ್ತೈತಿ. ಮೆಂಬರ್ಗಳು ಏನ್ ಮಾಡತ್ತೀರಿ ಮನ್ಯಾಗ ಕೂತ? ಪಂಚಾಯತಿ ಕೀಲಿನ ಹಾಕ್ತೀವ ಇವತ್ತು ಹೋಗಿ ಹಿಂಗ ಅತ್ತಾರ ಕರೆ ಒಬ್ರು ಪಂಚಾಯತಿಗೆ ಬರವಾಲ್ರ, ಆದ್ರ ನಮ್ಮನಂತೂ ಬಿಡವಾಲ್ರ. ಅಂದಂಗ ನೋಡೋದಕ್ಕನ ಯಾರು ಮಗಳು ಕಾಣವಲ್ರು.
ನಿಮ್ಗೆ ಯಾರು ಲವರ್ ಇಲ್ಲನ್ರಿ?
ಮದುವೆ ಆಗೈತ್ರಿ, ಕಾಂಡಾ ಕಾಂಡಾಪ್ಟಿ ಮಕ್ಕಳು ಆಗ್ಯಾವ್ರಿ. ಪಟ್ಟಿ ನೋಡಿದ್ರೆ ನೀವು ಇದನ್ನ ಅನ್ನಬಾರ್ದು ಕರೆ.
ಇನ್ನೊಂದ್ ಸ್ವಲ್ಪ ಎತ್ತ.
ಬಾಬಾ ಟ್ವೆಂಟಿ ಟ್ವೆಂಟಿ ಬಿಸಿ ಕಿಟ್ಟ ಡೇರಿ ಮಿಲ್ಕ ಚಾಕಲೇಟ ಕೊಟ್ಟನ ಹೋಗಲ್ಲ. ಆಡಿ ಬಂತು ದಾರಿ ಆಟ ಆಡಿ ಓಣ್ಯಾಗ ಬೇಕಾದ ನೀ ತಿನ್ನ.
ಪಟ್ಟಿ ಪಟ್ಟಿ ಬಿಸ್ಕೆಟ ಏರಿ ಮಿಲ್ಕ ಚಾಕಲೇಟ ಮಗನ ಆಡಿ ಬಂದ್ರ ದಾರಿ ಆಟ ಮಾಡಿದ ಮ್ಯಾಲ ಬೇಕಾದ ನೀ
ಏ ಗಿಡ್ಡಿ,
ಬರ್ತಾನ, ಬರ್ಲಿ ನೋಡೋಣ.
ನೋಡ್ರೆ ಸಾಕ, ನಿನ್ನ ಸೈಜ್ ಮೂವತ್ತು ನಾಲ್ಕ.
ಆಗ ನನ್ನ ಸೈಜ್ ಇಪ್ಪತ್ತೆಂಟು ಐತಿ.
I am a big fan of Mia Khalifa. ನೀ ಸೈಡ್ ಸರಿಪ.
ಮಾಮ ಫುಲ್ ಹುರುಪಿಗೆ ಎದ್ದು ಬಿಟ್ಟೆ ಅಲ್ಲ.
ಏನಂದ್ರಿ ಮಾಡಮರ?
ಏನ್
ಏ ಗಿಡ್ಡಿ,
ಯಪ್ಪ ಬರ್ತೊಳಗೆಲ್ಲ ಚಾಲು ಮಾಡ್ರಿ ನೀವು ಗಿಡ್ಡಿ ಗಿಡ್ಡಿ ಅಂತ ಗಪ್ ಕೊಡ್ರಂಗಲ್ಲ ಅನ್ಸಕ್ ಹೋಗ್ಬೇಡ್ರ. ನಾ ಗಿಡ್ಡಿಲ್ಲ. ಬಂದ್ರೆ ಮಾಮನ ಬುಲೆಟ್ ಗಾಡಿ ಕೇಳೋ ಬಡ್ಡೆ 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 ಬಡಿ ಬಡ್ಡೆ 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 ಬಡಿ ಬಡ್ಡೆ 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 ಬಡ್ಡೆ. ಏ ಮುಂದೆ ಬಂದ ಮಾಮ ಬಳ ಬಿಗಿ ಬಿಗಿ ನೋಡತಾನ, ಮನದಾಗ ಕೈಗೆ ನಡ ನಡ ನಡ, ಮನದಾಗ ಕೈಗೆ ನಡ ನಡ ನಡ. ಮಾಮ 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 ನಡ ಮಾಮ, ಏ ಮಾಮ ಏ ಮಾಮ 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 ಬುಲೆಟ್ ಮಾಮ.
ನಡುವೂರಾಗ
ಕಚ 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 ಕಡಿಲಿ
ಕಡದರ ಕಡಿಲಿ ತರತನ ಬಿಡುವುದಿಲ್ಲ,
ಅಲ್ಲೇನ್ ನೋಡ್ತಿ? ಇಲ್ಲಿ ನೋಡು.
ಎಲ್ಲಿ
ಬಿಟ್ಟರ ಜಾತಿ ಮಗಲ್ಲ.
ಅರಶಕ್ತಿ ಅರಶಕ್ತಿ
ಏ ನೀ ತಿಳಿದಂಗ ಹಗರಿಲ್ಲ, ಮಪ್ಪಾದಾನಲ್ಲ. ಏ ಯಾರ ಅಂಜಿಕೆ ನನಗಿಲ್ಲ. ನಡುವೂರಾಗ ಕಡದರ ಕಡಿಲಿ ತರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ತಿಳಿದಂಗ ಹಗರಿಲ್ಲ. ನಿಮ್ಮಪ್ಪಾದಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಿಮ್ಮಪ್ಪಾದಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಮಾಮ ನೀ ಇಚ್ಚು ಕುಡಿ ಬಾ.
ನನ್ನ ಬಲಿಗೆ ಗಾವ ಆಗತ್ತೆ.
ಇಪ್ಪತ್ತು ರೂಪಾಯಿ ಕೊಟ್ಟು ಲವ್ ಮಾಡು.
ಹೋಗಿ ಇಪ್ಪತ್ತು ರೂಪಾಯಿ ಕೊಡ್ತಾರ ನೋಡಿ ನಿನಗೆ. ನಂದೈತ್ ನಾ ಎಬಸಲೆ ಎಬಸಲೇನ
ನೀ ಹೆಂಗ ಎಬಸ್ತಿ? ಎಬ್ಸಾರ ನಾವ್ ಅದೀವಿ.
ಹುರ್ರಪ್ಪ ಕುರ್ಸಲೆ ಹುರ್ರಪ್ಪ ಪೂರ ಅರ್ಶ ಆಕತ್ರಿ.
ಅರಶಕ್ತಿ
ಕರಿತೇನೆ ಬಾರ ತರತೇನೆ ತಾರ
ಆಹಾ,
ಮಾಮ ಮಾಡೋನು ಆಲ್ ಇಂಡಿಯಾ ಟೂರ,
ವಾ ವಾ,
ರಗಡ ಮಾಡೀನಿ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈಫೈಲೆ ಜೋರ. ರಗಡ ಮಾಡೀನಿ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈಫೈಲೆ ಜೋರ.
ಕರಿತೇನೆ ಬಾರ ತರತೇನೆ ತಾರ, ಕರಿತೇನೆ ಬಾರ ತರತೇನೆ ತಾರ, ಹುಡುಗ ಮಾಡೋನು ಆಲ್ ಇಂಡಿಯಾ ಟೂರ. ರಗಡ ಮಾಡಿದೆ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈಪೈಲೆ ಜೋರ. ರಗಡ ಮಾಡಿದೆ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈಪೈ.
ಎಲ್ಲ ಕಾಣುತ್ತ.
ಕಾಣ್ಲತ್ತ ಹಾಕೊಂಬಂದಿನ ಮಾಮ. ಫಸ್ಟಕ್ಕೆ ನೀನು ಡೊಳ್ಳಿನ ಪದ ಭಜನಾ ಪದ ಹಚ್ಚದ ಸ್ವಿಚ್ ಆಫ್ ಆದಿವಳ ನಾವು ಇಲ್ಲಿ.
ನನಗೇನೋ ತಿಳಿಯವಲ್ಲ, ರಗಡ ಹಾಡಾರಿ ಹಾಡ್ತೀರಿ, ಲಾಸ್ಟಿಗೆ ಬಂದರೆ ಕಿಂಗ್ ಕಿಂಗ್ ಮಾಡಿಬಿಡ್ತೀರ ಒಮ್ಮೆ ಲಾಸ್ಟಿಗೆ.
ಮುಗದ ಹೋತು. ಅದ್ ಹಂಗಿಂಗ್ ಮಾಡು.
ಅದ ಒಂದು ಅರ್ಥ ಆಗಲ್ಲ ನನಗ.
ಹುಂಚಿ ಕಾಯಿಲೆ ಮಾಡ್ತಾರ ಚಿಗಳಿ ಮುಖ ನೋಡು ನಿಂದ ಆಗೈತಿ ಕರಿ.
ನಿಂದ.
ಎಣ್ಣೆ ಮ್ಯಾಲ ಎಣ್ಣೆ, ಚುಮಣಿ ಎಣ್ಣೆ ಬ್ಯಾಡೇನು ಮುಂದಿಂದ.
ಹೌದ. ಏ, ಮುಂದಿನ ಹೇಳಬೇಕು.
ಮಗ್ಗಲ ಮಂಡಿ ಎಣ್ಣೆ ಅವ್ರ ತಮ್ಮನ ಮಗಳ ಬಂದಾಳಂತ ಏನ್ ಬಾರಿ ಹಾಕ್ಯಾಳ ಚೂಡಿದಾರ, ಯಪ್ಪ ಮಿಂಚಾಂಗ ಹಾಕ್ಯಾಳ ಚೂಡಿದಾರ. ಎಡಗಾಲ ಎತ್ತ ತಾಳ ಕಟ್ಟಿ ಕರಿದಾರ, ಎಡಗಾಲ ಎತ್ತ ತಾಳ ಕಟ್ಟಿ ಕರಿದಾರ. ಈಕಿ ನೋಡಿ ಹುಡುಗರು ಎಲ್ಲಾರು ಹುಚ್ಚ ಹಿಡಿಸ್ಯಾರ. ಸುಮ್ಮ ಸುಮ್ಮ ಕಣ್ಣಿಗೆ ಬೀಳ್ತಾರೋ ಕೌನ್ಯಾಗ ಹುಡುಗ್ಯಾರ, ಸುಮ್ಮ ಸುಮ್ಮ ಬೀಳ್ತಾರೋ ಕೌನ್ಯಾಗ ಹುಡುಗ್ಯಾರ.
ಮುಂದ ಒಂದು ಕ್ವಿಂಟಲ್ ಐತಿ. ನೀ ಹೊಳ್ಸ್ಯಾರ ಗಾವ್ ಆಗಲ್ಲ ಅದು. ಹೊಳಸ್ಯಾಡ ಹೊಳಸ್ಯಾಡ ರಟ್ಟ ಗಾವ್ ಆಗತ್ತ. ಹಲೋ,
ಹೆಂಗಸಾಗಿ ನೀನೇಟ ಅಲ್ಲ, ಹೆಂಗಸಾಗಿ ನೀಟ್ ಹೊಳ್ಯಾಡ್ಸಿ ಅಂದ್ರ ಮಾರಿ ಮ್ಯಾಲ ಮೀಸಿ ಹೊತ್ತು ಗಂಡಸನ ನಾ ಎಟ್ ಹೊಳ್ಯಾಡ್ತೀನಿ ಅಲ್ಲಿ.
ಏ ಹೊಳ್ಳಾಡ್ಸ್ಕೊಡ್ದ ಮಣಗಿ ತಗೊಂಡ್ಕೊಂಡ್ರು
ಮತ್ತ ಮೂರ್ ದಿವಸ
ಬಿಸುಕಲ್ಲ ಐತೇನ್ರಿ?
ಹೊಳಕೊಲ್ಲ.
ಆತ ಮನಗಿಸಿ ಕೊಟ್ಟಿರೋದನ್ನ. ಮಂಗಳವಾರ ಹಿಡ್ಕೊಂಡ್ ಬುಧವಾರ ಬೆಸ್ತಾರ, ಮಕ್ಕೊಂದ್ರು ಐತಾರ ಸುಟ್ಟಿ, ಸಂಡೇ ಸ್ಯಾಟರ್ಡೆ ಅವಾಗ
ಬಿಸುಕಲ್ಲ ಐತೇನ್ರಿ?
ಒಟ್ಟು ಎಬ್ಸ ಬಿಟ್ಟೇನು?
ಮಕ್ಕೋಬೇಕು. ಎಬಿಷನ್ ನಿಂದ್ರಿಸಿ ಒಟ್ಟ
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಒಂದ್ ಸಲ ತೋರ್ಸ್ಯಾರ ತೋರ್ಸಲ್ಲ.
ಮೂ
ಬಾರಿ ಕುಣಿತ್ರಿ ಆ ಮತ್ತ.
ತಗ ತೋರ್ಸಿ ಆಧಾರ್ ಕಾರ್ಡ್
ಅಲ್ಲೇ ನಿಂತು ತೋರ್ಸ್ ಕಾಣುತ್ತ.
ದೂರಿಂದ ಬಾಳ ಸಣ್ಣ ನೋಡಿದ್ರೆ ಬಾಳ ಚಂದ ಅನ್ಸೋಲ್ಲ.
ತಿಂಡಿತ್ತಂದ್ರ.
ಜೀವನ ಅನ್ಸಂಗಿಲ್ಲ.
ಮಾಮ, ಇಲ್ಲಿ ನಾ ಎಬ್ಬಿಸ್ತೀನಿ ಕೇಳು.
ಕೈಯ ಕೊಡು ಮಂದಿ ಅಲ್ಲ ನಾವು, ಕೈಯ ಕೊಡು ಮಂದಿ ಅಲ್ಲ ನಾವ.
ಕೇಳು. ಹಾ,
ಏನ ಇದ್ರು
ಅದು ಕೊಡವಲ್ಲ, ಅದು ಎಬ್ಸವಲ್ಲ, ನನ್ನ ತೋರ್ಸವಲ್ಲ.
ಹೋಗಿ ಹೋಗಿ ಹೋಗಿ
ಇಲ್ಲ, ನಾನೇ ಎಬ್ಬಿಸ್ತಾನೆ ಕೇಳು. ಮಾಮ ನಿನ್ನ ಗ್ಯಾರೇಜ್ದಾಗ ಬಿಟ್ಟಲೇನ ಗಾಡಿ ಒಳಗ, ಮಾಮ ನಿನ್ನ ಗ್ಯಾರೇಜ್ದಾಗ ಬಿಟ್ಟಲೇನ ಗಾಡಿ ಒಳಗ, ಹೆಂಗೆಂಗರ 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 ಆಗತೈತಿ ಮನದಾಗ.
ಹೋಗು ನಡಿ ಅರ್ಶಿನ ಪಡದಾಗ, ಮಾಮಾನಿನ ಕಪಾಟನ್ಯಾಗ ಬಿಟ್ಟಲೇನ ಪಾಡಿ ಒಳಗ, ಮಾಮಾನಿನ ಕಪಾಟನ್ಯಾಗ ಏನ ಚಂದ ದೇವರ. ಹೆಂಗೆಂಗರ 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 ಆಗತೈತಿ ಮನದಾಗ. ಹೋಗು ನಡಿ ಜಾಲಿ ಸಂತ್ಯಾಗ.
ಹಲ್ಲ ಹಚ್ಚಿರನ್ರಿ?
ಹಚ್ಚಿ ಹಚ್ಚಿ.
ತಿಳಿತ ನಿನ್ನ ಹುಳುಕ,
ಏ ಪೂರ ತಿಳಿದಿಲ್ಲ, ಸುಮ್ ಕೊಡ್ರ.
ನಿನ್ನ ಸೆರಗ ನನಗ ಸಾಕ. ತಿಳಿತ ನಿನ್ನ ಹುಳುಕ, ನಿನ್ನ ಸೆರಗ ನನಗ ಸಾಕ. ಬರಬೇಡ ಹುಡುಗಿ ನನ್ನ ಹೆನಕ, ಬರಬೇಡ ಹುಡುಗಿ ನನ್ನ ಹೆನಕ, ಪ್ರೀತಿ ಸತ್ತ ಬಳಕ. ತಿಳಿತ ನಿನ್ನ ಹುಳುಕ, ನಿನ್ನ ಸೆರಗ ನನಗ ಸಾಕ. ತಿಳಿತ ನಿನ್ನ ಹುಳುಕ, ನಿನ್ನ ಸೆರಗ ನನಗ ಸಾಕ.
ಉಳ್ಳೇರಾಗ ಬಂದಿಲ್ಲೇನ್ರಿ?
ಎಲ್ಲ ಹರ್ಯಾಕ ಬಂದಿವಿ. ಈ ಯಾದಿ ಮ್ಯಾಲ ಶಾದಿ ತುಡಗಿಲೆ ಮಾಡ್ಯಾರ ಮದುವೆ, ಯಾದಿ ಮ್ಯಾಲ ಶಾದಿ ತುಡಗಿಲೆ ಮಾಡ್ಯಾರ ಮದುವೆ. ನನ್ನ ನಿನ್ನ ಸುದ್ದಿ ಪೂರ ಗೊತ್ತಾಗೈತಿ, ನಿಮ್ಮ ಮನಿ ಮಂದಿ ಕಡಿಯಕ ನನ್ನ ಬೆನ್ನ ಹತ್ತೈತಿ. ನನ್ನ ನಿನ್ನ ಸುದ್ದಿ ಪೂರ ಗೊತ್ತಾಗೈತಿ, ನಿಮ್ಮ ಮನಿ ಮಂದಿ ಕಡಿಯಕ ನನ್ನ ಬೆನ್ನ ಹತ್ತೈತಿ. ಯಾದಿ ಮ್ಯಾಲ ಶಾದಿ ತುಡಗಿಲೆ ಮಾಡ್ಯಾರ ಮದುವೆ, ಯಾದಿ ಮ್ಯಾಲ ಶಾದಿ ತುಡಗಿಲೆ ಮಾಡ್ಯಾರ ಮದುವೆ.
ಸಾಕ್ ಸಾಕ್. ಎತ್ತವಾದಿ ನನ್ನ ಗೆಳತಿ, ಮುದ್ದ ಕಳದಂಗಾಗೈತಿ.
ಎಲ್ಲಿ ಅದಿ ನಾವು ಮರ್ರೆ? ಯಾವ ಕೆರೆ ಹೋಗಿರ್ಬೇಕು, ಅದಕ್ಕ ಹಾಡಕದಾನ.
ಹಂಪ್ ಬರ್ಕೊಂಡು ಹೈಕೋತ ಹೋಗ್ಯಾಳ ನವನಕಿ ನನ್ಗಾಗ್ತೈತಿ.
ಉಳ್ಳೇರಾಗ ಬಂದಿಲ್ಲೇನ್ರಿ?
ಹೋಗ್ಲಿ ಜಿಗಿದಾಡಕ್ ಬಂದೀವಿ.
ಎತ್ತವಾದಿ ನನ್ನ ಗೆಳತಿ, ಮುದ್ದ ಕಳದಂಗಾಗೈತಿ. ಎತ್ತವಾದಿ ನನ್ನ ಗೆಳತಿ, ಮುದ್ದ ಕಳದಂಗಾಗೈತಿ. ಆಡಿದಾಟ ಕೂಡಿದ ಜಾಗ ನೆನಪಿಗೆ ಬರತೈತಿ. ಮಾಡಬಾರದು ಮಾಡಿ ಹೋಗಿ
ವಚನಿ ಮಾಡಿ ಹೋದ
ನೀ ಮರತಿ. ಎತ್ತವಾದಿ ನನ್ನ ಗೆಳತಿ, ಮುದ್ದ ಕಳದಂಗಾಗೈತಿ. ಎತ್ತವಾದಿ ನನ್ನ ಗೆಳತಿ, ಮುದ್ದ ಕಳದಂಗಾಗೈತಿ.
ಮಾಮ. ಹಾಕೊಂಡ ಲಂಗಾದವನಿ ಅದು ಹೊಂಟರ ನಿಮ್ಮ ಓಣಿ, ಸಿಟಿ ಹೊಡೆದ ತಲೆಯತ್ತಿ ಕೆಟ್ಟ ಗಿಣಿ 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 ಗಿಣಿ. ಹಾಕೊಂಡ ಲಂಗಾದವನಿ ಅದು ಹೊಂಟರ ನಿಮ್ಮ ಓಣಿ, ಸಿಟಿ ಹೊಡೆದ ತಲೆಯತ್ತಿ ಕೆಟ್ಟ ಗಿಣಿ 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 ಗಿಣಿ. ಏ ಹುಡುಗ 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 ನೀ.
ಅದಿ ಅದಿ ಫುಲ್ಲ ತಿಂಡಿಗಡಿ ತಿಂಡಿಗಡಿ. ಅರೆ ಬಿಟ್ಟಿ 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 ನೀ ಮಸ್ತ ದಾಡಿ, ಬರುವಂಗ ನಿನ್ನ ಜೋಡಿ ನಿನ್ನ ಜೋಡಿ. ಸೋ ನೈಸ ಕೊಡಕಿಸ್ಸ, ನೀ ಮಾಡ್ಕೋ ಬ್ಯಾಡ ಮಿಸ್ಸ, ಈ ಪೀಸ ನಿಂಗ ಫಿಕ್ಸ ಮಾಡಿ ಹೇಳತೀನ ಪ್ರಾಮಿಸ ಮಾಮ.
ಚೂಡಿದಾರ ಉಟ್ಟುಕೊಂಡ ಬರಬ್ಯಾಡ ಪೋರಿ, ನೋಡಿದರ ಬಿಡುವುದಿಲ್ಲ ನೆಂದಳ ಹೋರಿ.
ಅದ್ರನ ಅಂತ ಬಿರುಸನ ಮಾಮಗಳಾದಿರನ.
ಚೂಡಿದಾರ ಉಟ್ಟುಕೊಂಡ ಬರಬ್ಯಾಡ ಪೋರಿ, ನೋಡಿದರ ಬಿಡುವುದಿಲ್ಲ ನೆಂದಳ ಹೋರಿ. ನೀ ಉಟ್ಟ ಬಂದ್ರ ಸೀರಿ ನಂದಾಯಿತಿಲ್ಲ ಹೋರಿ, ನೀ ಉಟ್ಟ ಬಂದ್ರ ಸೀರಿ ನಂದಾಯಿತಿಲ್ಲ ಹೋರಿ. ನಡಿ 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 ನಮ್ಮೂರಾಗ ಶಾಕ್ ನಡಿ ನಡಿ. ಚೂಡಿದಾರ ಉಟ್ಟುಕೊಂಡ ಬರಬ್ಯಾಡ ಪೋರಿ, ನೋಡಿದರ ಬಿಡುವುದಿಲ್ಲ ನಂದಳ ಹೋರಿ.
ಆ ಹೋರುಗಳು ಹತ್ತಿ ಬಿರುಸ್ತಾವ ನಿಮ್ಮ ಊರನು.
ಪೂರಾ ಹೆಪ್ಪ ಗಟ್ಟ್ಯಾವ.
ಅದ್ರೇನ ಬಿರುಸನ ಮಾಮಗಳು.
ಎಟ್ಟು ಬಂದು ಬೇಕಾ ಮೇಡಮ್ ನಿಮಗ?
ಗಬ್ಬರ ಒಮ್ಮರ ಕೇಳಾಕತ್ತೀನಿ, ಅಂತ ಹೋರುಗಳು ಇಲ್ಲಿ ಬಿಡ ಯಾವು. ಆ ಇವ್ರಿಬ್ರ ಎತ್ತಕತ್ತಾರ ಪೂರ ಆಂಟಿ ಆಂಟಿ ಲವರ್ಗಳು ಅದಾರ ಅವ್ರೆಲ್ಲರೂ. ಹೌದಿಲ್ಲ?
ಎಲ್ಲಿ ಹಾದಿ ನನ್ನ ಮಗಳ ಮೊಬೈಲ್ ಕಳದಂಗಾಗೈತಿ. ಎಲ್ಲಿ ಹಾದಿ ನನ್ನ ಮಗಳ ಮೊಬೈಲ್ ಕಳದಂಗಾಗೈತಿ. ಫೋನ್ ಹಚ್ಚಿದರ ಸುಚ್ಚಪ್ಪ ಹೇಳ್ತೈತಿ, ಮಿಸ್ ಕಾಲ ಮಾಡಾನ. ಏನಪ್ಪ ನಮ್ನ ಒಂದ ಹಾಡುದು ನನ್ನ ಗತಿ ಹಿಂಗಾಗೈತಿ. ನಾಲ್ಕು ಕಡೆ ಕುಡಿ ನಾಲ್ಕು ಕಡೆ ಒಂದು ದಿಕ್ಕಿಗೆ ದಿಕ್ಕಿ ಬಿಟ್ಟಿವು. ಒಂದ ಹಾಡಿದ್ರೆ ನಮ್ಗೆ ಸಿಗವಾದಿಲ್ಲ. ಹರ್ಯಾ ಹೋಗೈತಿ, ಇನ್ನ ಬಂದಿಲ್ಲ. ಏನು ಗಾಡಿ ಕಟ್ಟಿಗೆ ಹೋಗೈತೋ ಏನು ಹುಂಚಿ ಕಡೆಗೆ ಬಡ್ಡೆ ಹೋಗೈತೋ ನಮಗೆ ಸಿಗವಲ್ಲ.
ನನ್ನ ದುಡ್ಯಾಕ ಒಂದಿಲ್ಲ ರೊಟ್ಟಿ, ಮಾಡವಲ್ಲ ಯಾರಿಗೂ ಕೊಟ್ಟಿ, ಇತ್ತ ಯಾಳೆ ಸಂಧ್ಯಾ ಕಿಟ್ಟಿ, ಹೇಳ ನಿಮ್ಮ ಮನಿದವ್ರ ಮುಟ್ಟಿ. ನನ್ನ ದುಡ್ಯಾಕ ಒಂದಿಲ್ಲ ರೊಟ್ಟಿ, ಮಾಡವಲ್ಲ ಯಾರಿಗೂ ಕೊಟ್ಟಿ, ಇತ್ತ ಯಾಳೆ ಸಂಧ್ಯಾ ಕಿಟ್ಟಿ, ಹೇಳ ನಿಮ್ಮ ಮನಿದವ್ರ ಮುಟ್ಟಿ. ಓ, ಓ, ಕಾಚಲಿಗೆ ಬೆಂಗಳೂರ ದೇಖನೆ को, काचलिगे बेंगलुरु देखने को, बेंगलुरु सावकार वाले को मुझे अंदर बुलाया, दरवाजा लगाया, अंदर ಅಂದರ್ ಕೋಟೋ ಟಿಲಿಂಗಿ ಟಿಲಿಂಗಿ ಟಿಶ, ಅಂದರ್ ಮಂದರ್ ಕೋಟೋ ಟಿಲಿಂಗಿ ಟಿಲಿಂಗಿ ಟಿಶ, ಅಂದರ್ ಕೋಟೋ ಟಿಲಿಂಗಿ ಟಿಲಿಂಗಿ ಟಿಶ, ಕಾಜಲಿಗೆ ಹೆಸರು ಉಡಬೇಕು.
Mana pateye apati ke ke na apatia apati ke ke.